ಎಲ್ರಿಗೂ ನಮಸ್ತೆ. ಒಂದೂರಲ್ಲಿ ಒಬ್ಬ ಮನುಷ್ಯ ಇದ್ದ. ಅವನ ಹೆಸರು ನಾರಾಯಣ ಅಂತ. ತುಂಬಾ ಸರಳವಾದ ವ್ಯಕ್ತಿ, ಯಾವಾಗ್ಲೂ ಖುಷಿಯಾಗಿರ್ತಿದ್ದ. ಅವನ ವಿಶೇಷ ಏನು ಅಂದ್ರೆ ಯಾವಾಗ್ಲೂ ಖುಷಿಯಾಗಿರ್ತಿದ್ದ, ಇಷ್ಟು ನೆಮ್ಮದಿಯಿಂದ ಇರ್ತಿದ್ದ. ಒಂದು ಏನೋ ಒಂದು ತೃಪ್ತಿಯಾದ ಭಾವನೆ ಅವನ ಹತ್ರ. ಅವನ್ ಏನ್ ಮಾಡ್ಕೊಂಡಿದ್ದ ಹೊಟ್ಟೆಪಾಡಿಗೆ ಅಂದ್ರೆ, ಈ ಬಿದ್ರಿನ ಕೆಲಸ ಮಾಡ್ತಾರಲ್ಲ ಹಾಗೆ ಒಂದು ಬುಟ್ಟಿ ಹೆಣಿತಾ ಇದ್ದ. ಶ್ರೀಮಂತ ಅಲ್ಲ, ಬಡವ, ಪಾಪ ಬಡತನ, ಯಾವುದೇ ತರ ಫಿನಾನ್ಷಿಯಲ್ ಪ್ಲಾನ್ಸು ಅಥವಾ ಸೇವಿಂಗ್ಸ್ ಪ್ಲಾನ್ಸು ಏನೂ ಇಲ್ಲ. ಈ ಡೈಲಿ ವೇಜಸ್ ಅಲ್ಲಿ ಈ ದಿನಗೂಲಿ ಮಾಡ್ಕೊಂಡು ಈ ದಿನಕ್ಕೆ ಏನ್ ಬರುತ್ತೆ ಅದ್ರ ಮೇಲೆ ಅವನೊಂದು ಪುಟ್ಟ ಸಂಸಾರನ ತೂಗ್ಸ್ಕೊಂಡು ಹೋಗ್ತಾ ಇದ್ದ. ಅವನ ಹೊಟ್ಟೆಗೆ ಬಟ್ಟೆಗೆ ಕರೆಕ್ಟಾಗಿ ಆಗೋ ಹಾಗೆ. ಅಷ್ಟರಲ್ಲೇ ಅವನು ತೃಪ್ತನಾಗಿದ್ದ, ಸದಾ ಖುಷಿಯಾಗಿರ್ತಿದ್ದ. ಅವನ ಹತ್ರ ಹೋದ್ರೆ ಏನೋ ಒಂದು ನೆಮ್ಮದಿ ತರ. ಊರಲ್ಲಿರೋ ಜನರೆಲ್ಲ ಅವನಿಗೆ ಕೇಳ್ತಿದ್ರು, ನಿನ್ ಬಡತನ, ನಿಂಗೂ ಎಷ್ಟೊಂದ್ ಸಮಸ್ಯೆ ಇದೆ, ನಿನ್ಗೂ ಎಷ್ಟೊಂದ್ ಕಷ್ಟ ಇದೆ, ಅದ್ ಹೆಂಗಪ್ಪ ನೀನು ಯಾವಾಗ್ಲೂ ನಗ್ತಾ ಇರ್ತೀಯ, ಯಾವಾಗ್ಲೂ ಖುಷಿಯಾಗಿರ್ತೀಯ, ನಿನ್ ಮುಖದಲ್ಲಿ ನಾವು ದುಃಖ ಅನ್ನೋದೇ ನೋಡಿಲ್ಲ, ಏನದ್ರ ಗುಟ್ಟೇನು ಅಂತ ಕೇಳ್ತಾ ಇದ್ರಂತೆ. ಯಾರೇ ಆತರ ಕೇಳಿದಾಗ ಅವ್ನು ನಕ್ಬಿಡ್ತಿದ್ನಂತೆ. ಅಷ್ಟೊಂದು ಓದ್ಕೊಂಡವನಲ್ಲ, ಸೊ ಅವನು ನಕ್ಬಿಡ್ತಿದ್ನಂತೆ. ಹೀಗೆ ಆ ಊರಿನ ಜನ ಎಲ್ಲ ಅವನ ಜೊತೆ ಕೂತ್ಕೊಂಡು ಒಂದ್ ಸ್ವಲ್ಪ ಹೊತ್ತು, ಒಂದ್ ಎರಡ್ ನಿಮಿಷ, ಒಂದ್ ಐದ್ ನಿಮಿಷ ಅವನ ಜೊತೆ ಮಾತಾಡ್ ಹೋದ್ರೆ ಏನೋ ಒಂದ್ ಸಮಾಧಾನ, ಏನೋ ಒಂದ್ ನೆಮ್ಮದಿ ಇರುತ್ತೆ, ಅವನ ಹತ್ರ ಎಷ್ಟು ಪಾಸಿಟಿವ್ ವೈಬ್ಸ್ ಇದೆ ಅಂತ. ಹಾಗೆ ಅವನ ಜೊತೆ ಎಲ್ರು ಬಂದ್ಬಿಟ್ಟು ಮಾತಾಡ್ಕೊಂಡು ಹೋಗೋರು, ಹಾದಿಯಲ್ಲಿ ಹೋಗೋರು ಬರೋರು. ಸೊ ಒಂಥರ ಅವನು ನಗೋ ನಾರಾಯಣ ಅಂತ ಹೇಳ್ಬಿಟ್ಟೆ ಅವನು ಫೇಮಸ್ ಆಗ್ಬಿಟ್ಟಂತೆ. ಊರಲ್ಲೆಲ್ಲ ಅವನ ಬಗ್ಗೆನೇ ಮಾತು. ಸೊ ಎಷ್ಟೇ ಬಡವಾದ್ರೂ ನೋಡು ಎಷ್ಟು ಖುಷಿಯಾಗಿರ್ತಾನೆ, ಎಷ್ಟು ಆನಂದವಾಗಿರ್ತಾನೆ ಅಂತ ಎಲ್ಲ ಕಡೆ ಸುದ್ದಿ ಆಯ್ತು. ಹಾಗೆ ಅವರಿಂದ ಅವ್ರಿಗೆ ಅವರಿಂದ ಅವ್ರಿಗೆ ಹೋಗಿ ಹೋಗಿ ಆ ಸುದ್ದಿ ಏನಾಯ್ತು, ರಾಜನವರೆಗೂ ಹೋಯ್ತು. ರಾಜನ್ ಕಿವಿಗೂ ಬಿತ್ತು. ರಾಜನ ದುಷ್ಟ ಇದ್ನಂತೆ, ಸ್ವಾರ್ಥಿ ಇದ್ನಂತೆ, ಪ್ರಜಾಹಿತದಲ್ಲಂತೂ ಏನು ಕೆಲಸ ಮಾಡಿರ್ಲೇ ಇಲ್ವಂತೆ. ಅವನಾಯ್ತು, ಅವನ ಅರಮನೆ ಆಯ್ತು, ಒಂದು ಸ್ವಾರ್ಥದಲ್ಲಿ ಇದ್ನಂತೆ, ಅವನದೊಂದು ಐಷಾರಾಮೇಲಿ ಇದ್ನಂತೆ. ಅಷ್ಟೆಲ್ಲ ಐಷಾರಾಮೆ ಬದುಕಿದ್ರೂ ಕೂಡ ರಾಜನಿಗೆ ನೆಮ್ಮದಿ ಅನ್ನೋದೇ ಇರ್ಲಿಲ್ವಂತೆ. ಯಾವಾಗ್ಲೂ ಮನ್ಸಲ್ಲಿ ಏನೋ ಒಂದು ಚಿಂತೆ, ಕಿರಿಕಿರಿ ಎಲ್ಲ ಇರ್ತಿತ್ತಂತೆ. ನೆಮ್ಮದಿ ಅನ್ನೋದೇ ಇದ್ದಿದ್ದಿಲ್ವಂತೆ ಅವನಿಗೆ, ರಾಜನ್ಗೆ. ಯಾಕೆ ಹೇಳಿ? ಯಾಕೆಂದ್ರೆ ಬೇರೆಯವ್ರಿಗೆ ಸಹಾಯ ಮಾಡೋದು ಅಥವಾ ಏನಾದ್ರೂ ಕೊಡೋದ್ರಲ್ಲಿರೋ ಸುಖ ಅವ್ನಿಗೆ ಗೊತ್ತಿರ್ಲಿಲ್ಲ, ಅದಕ್ಕೆ. ಸೊ ಹಾಗಿತ್ತು ರಾಜಂದು ಬದುಕು. ಸೊ ರಾಜನ್ ಕಿವಿಗ್ ಬಿತ್ತು ಈ ಸುದ್ದಿ, ಈ ನಗು ನಾರಾಯಣನ್ ಬಗ್ಗೆ. ರಾಜನ್ಗೆ ಒಂದು ಏನೋ ತರ ಅಸೂಯೆ ಆಗಕ್ ಶುರು ಆಯ್ತು. ಒಂದು ಇನ್ಸೆಕ್ಯೂರ್ಡ್ ಫೀಲ್ ಮಾಡಕ್ ಸ್ಟಾರ್ಟ್ ಮಾಡದ್ನಂತೆ. ಒಂದು ಅಸೂಯೆ ಆಯ್ತು, ಜಲಸ್ ಫೀಲ್ ಮಾಡಕ್ ಸ್ಟಾರ್ಟ್ ಮಾಡ್ದ.
ಹಾಗೆ ಕ್ಯೂರಿಯಾಸಿಟಿ, ಅವ್ನು ಇಂಥವ್ನು ಇರ್ಬೋದು ನೋಡ್ಬೇಕಲ್ಲ ಅಂತ ಅವನು ಅವನ ಸೇವಕರಿಗೆಲ್ಲ ಆರ್ಡರ್ ಮಾಡಿದ್ನಂತೆ, ಅವ್ನು ಹೇಳ್ಕೊಂಡ್ ಬರ್ರೋ, ಅದ್ ಯಾರು ನಗೋ ನಾರಾಯಣ, ಅವ್ನ್ ಕರ್ಕೊಂಡ್ ಬನ್ನಿ ಅಂತಂದು. ಸರಿ ಅಂತ ಅವನ ಆಸ್ಥಾನದಿಂದ ಅವನ ಸೇವಕರೆಲ್ಲ ಹೋಗಿ ಅವನ್ನ ಕರ್ಕೊಂಡ್ ಬಂದ್ರಂತೆ. ಕರ್ಕೊಂಡ್ಬಂದು ರಾಜ ಮುಂದೆ ನಿಲ್ಸಿದ್ರಂತೆ. ಈ ರಾಜನ ದುಷ್ಟ ಅವನಿಂಗ್ ನೋಡ್ಬಿಟ್ಟು ಒಂಥರ ಹಿಂಗೆ ದುರ್ಗುಟ್ಕೊಂಡು ನೋಡಕ್ ಸ್ಟಾರ್ಟ್ ಮಾಡಿದ್ನಂತೆ ಒಂಥರ ಕೋಪದಲ್ಲಿ. ಆವಾಗ್ಲೂ ಆ ನಾರಾಯಣ ಮುಖದಲ್ಲಿ ಒಂದು ಒಂಥರ ಶಾಂತತೆ, ಆ ಕಾಮ್ನೆಸ್ಸು, ಆ ಸ್ಟಿಲ್ನೆಸ್ಸು, ಒಳ್ಳೆ ಒಂದು ನಗು ಮುಖ ಇತ್ತಂತೆ, ಒಂದು ಸ್ಮೈಲ್ ಇತ್ತಂತೆ, ನೋಡ್ತಾ ನಿಂತಂತೆ. ರಾಜನ್ಗೆ ಇನ್ನಷ್ಟು ಅಸೂಯೆ ಆಗೋ ಶುರು ಆಯ್ತಂತೆ. ಏನಪ್ಪಾ ನಿನ್ನ ಹತ್ರ ಏನೂ ಇಲ್ಲ, ಬಡವ ನೀನು, ಏನೋ ಒಂದು ಆರ್ಡಿನರಿ ಸಾಮಾನ್ಯ ಮನುಷ್ಯ ನೀನು, ಒಂದು ಸಾಮಾನ್ಯ ಪ್ರಜೆ, ನೀನ್ ಯಾವಾಗ್ಲೂ ಖುಷಿಯಾಗಿರ್ತೀಯಂತೆ, ನಾನು ನಿನ್ ಪರೀಕ್ಷೆ ಮಾಡ್ಬೇಕು, ನೋಡೇ ಬಿಡೋಣ ಅಂತ ಹೇಳ್ಬಿಟ್ಟು ಅವನ್ ಸೇವಕರಿಗೆಲ್ಲ ಆರ್ಡರ್ ಮಾಡಿದ್ನಂತೆ, ಇವನ್ನ ಸೆರೆಮನೆಗೆ ಹಾಕ್ಬಿಡಿ ಅಂತ. ತಗೊಂಡೋಗಿ ಅವನ್ನ ಜೈಲ್ಗೆ ಹಾಕಿದ್ರು. ಸರಿ ಅಂತ ಒಂದ್ ಎರಡು ದಿನ ಆದ್ಮೇಲೆ ರಾಜ ಅವನ ಹತ್ರ ಹೋದ್ನಂತೆ. ಕುತೂಹಲದಿಂದ, ಫುಲ್ ತುಂಬಾ ಕ್ಯೂರಿಯಾಸಿಟಿ ಇತ್ತು, ಕುತೂಹಲದಿಂದ ಅವನ ಹತ್ರ ಹೋದ್ನಂತೆ, ಹೇಗಿದಾನ್ ನೋಡೋಣ ಈ ನಾರಾಯಣ ಅಂತ. ಆ ಜೈಲ್ ಹತ್ರ ಹೋಗಿ ನೋಡ್ತಾನೆ, ಅವನು ಹಾಗೆ ಪ್ರಸನ್ನವಾಗಿ ಆನಂದವಾಗಿ ಕೂತಿದ್ದಂತೆ ಜೈಲಲ್ಲಿ, ಏನು ಕೆಲ್ಸ ಇಲ್ಲ, ಆರಾಮಾಗಿ ಆ ಕಿಟಕಿಯಲ್ಲಿ ನೋಡ್ತಾ ಕೂತಿದ್ನಂತೆ. ಅವಾಗ ರಾಜನ್ಗೆ ಆಶ್ಚರ್ಯ ಆಯ್ತು. ರಾಜ ಹೋಗಿ ಕೇಳಿದ್ನಂತೆ, ಅಲ್ಲಪ್ಪ ನಿನಗಿಲ್ಲಿ ಕೂಡ ಹಾಕಿದೀವಿ, ಒಬ್ನೇ ಬಿಟ್ಟಿದೀವಿ, ಈ ತರ ಸೆರೆಮನೆಯಲ್ಲಿ ಜೈಲಲ್ಲಿ ಒಬ್ನೇ ಇದೀಯಾ, ನಿನಗೆ ಆದ್ರೂ ಖುಷಿಯಾಗಿದೆಯಲ್ಲ ನೀನು ಅಂತ ಕೇಳಿದ್ನ. ಅವಾಗ ಅವನು ಹೇಳಿದ್ನಂತೆ, ರಾಜರೇ ಇಲ್ಲಿ ಕಿಟಕಿಯಲ್ಲಿ ಪಕ್ಷಿಗಳು ಕಾಣ್ತಾ ಇದೆ, ಆ ಪಕ್ಷಿಗಳು ಆ ಮರದ ಮೇಲೆ ಪಕ್ಷಿ ಎಲ್ಲ ಕೂತಿದೆ, ಪಕ್ಷಿಗಳು ಹಾರ್ ಹೋಗೋದು ಬರೋದು, ಆ ಪಕ್ಷಿಗಳ ಆಟ ಚಿಲಿಪಿಲಿ ನೋಡ್ತಾ ಆನಂದವಾಗಿದೆ ಅಂತ ಹೇಳಿದ್ನ, ಖುಷಿಯಾಗಿದ್ದೀನಿ ಅಂತ. ಅವನಿಗೆ ಕೋಪ ಬಂದ್ಬಿಡ್ತು. ರಾಜ ಹೇಳಿದ್ನಂತೆ, ಆ ಪಕ್ಷಿಗಳನ್ನೆಲ್ಲ ಓಡಿಸ್ಬಿಡಿ ಅಂತ. ಸರಿ ಅಂತ ಅವ್ನ ಸೇವಕರೆಲ್ಲ ಹೋಗ್ಬಿಟ್ಟು ಆ ಪಕ್ಷಿಗಳೆಲ್ಲ ಅಲ್ಲಿಂದ ಓಡಿಸ್ಬಿಟ್ರಂತೆ. ಮತ್ತೆ ಎರಡು ದಿನ ಆಯ್ತಂತೆ, ಹಾಗೆ ಒಬ್ನೇ ಬಿಟ್ಟಿದ್ರಂತೆ ಆ ಜೈಲಲ್ಲಿ ಅವನ್ನ. ಮತ್ತೆ ಎರಡು ದಿನ ಬಿಟ್ಕೊಂಡು ರಾಜ ಬಂದಂತೆ ಅವನ ಹತ್ರ. ನೋಡ್ತಾನೆ, ಇನ್ನ ಹಾಗೆ ಖುಷಿಯಾಗಿ ಶಾಂತವಾಗಿ ನೆಮ್ಮದಿಯಿಂದ ಕೂತಿದ್ನಂತೆ ನಾರಾಯಣ. ಅವಾಗ ಮತ್ತೆ ರಾಜನ್ ತಡ್ಕೊಳಿಕ್ಕಾಗ್ಲಿಲ್ವಂತೆ. ಅಲ್ಲಪ್ಪ ಏನ್ ನೀನು ಪಕ್ಷಿಗಳನ್ನ ಓಡಿಸ್ಬಿಟ್ಟೆ, ಇವಾಗ ಏನ್ ನಿಂಗ್ ಖುಷಿ ಆಗ್ತಿದೆ ಅಂತ ಕೇಳಿದ್ನಂತೆ. ಆವಾಗ ನಾರಾಯಣ ಹೇಳಿದ್ನಂತೆ, ರಾಜರೇ ಅಲ್ಲಿ ಮರ ಇದೆ, ದೊಡ್ಡ ಮರ ಇದೆ, ಒಳ್ಳೆ ಹಸಿರಾಗಿದೆ ಮರ, ಹಸಿರು ಎಲೆಗಳು, ಇಷ್ಟು ಫ್ರೆಶ್ ಆಗಿ ಆ ಕಣ್ಣಿಗೆ ಎಷ್ಟು ಆನಂದ ಇದೆ, ಎಷ್ಟು ನೆಮ್ಮದಿ ಇದೆ.
ಆಮೇಲೆ ಆ ಎಲೆಗಳ ಮೇಲೆ ಕೂತಿರೋ ಇಬ್ಬನಿ, ಮಳೆ ಹನಿ, ಬೆಳಗ್ಗೆ ಎದ್ದಾಗ ಎಷ್ಟ್ ಚಂದ ಇಬ್ಬನಿ ಕೂತಿರತ್ತೆ. ಹಣ್ಣಿದೆ, ಮರ ಕಾಯಿ ಇದೆ, ಹೂ ಅರಳೋದ್ ನೋಡ್ಬಹುದು, ಸುಂದರವಾಗಿದೆ, ಆನಂದವಾಗಿದೆ. ಅದ್ ನೋಡ್ಕೊಂಡು ಆರಾಮಾಗಿದ್ದೀನಿ ಅಂದಂತೆ. ರಾಜನ್ಗೆ ಮತ್ತೆ ಕೋಪ ಬಂತಂತೆ. ಇವಾಗ ಏನ್ ಮಾಡದ್ನಂತೆ, ಸೇವಕರಿಗೆ ಹೇಳ್ಬಿಟ್ಟು ಆ ಮರನ ಪಾಪ ಕಟ್ಸ್ಬಿಟ್ರಂತೆ. ಎಂತ ದುಷ್ಟ ಈ ರಾಜ ನೋಡಿ, ಆ ಮರನೇ ಕಟ್ಸ್ಬಿಟ್ರಂತೆ. ದೊಡ್ಡ ವೃಕ್ಷ ಅದು, ಆ ಮರನ ಕಟ್ಸಿದ್ರು. ಮತ್ತೆ ಎರಡು ದಿನ ಆಯ್ತು. ಎರಡು ದಿನ ಬಿಟ್ಕೊಂಡು ಮತ್ತೆ ರಾಜ ಬಂದಂತೆ ನಾರಾಯಣನ ಹತ್ರ. ಅವನ್ ಹಾಗೆ ಮತ್ತೆ ಅವನ ಒಂದು ಸಮಚಿತ್ತ ಪ್ರಸನ್ನವಾಗಿ ಅವನ ಒಳ್ಳೆ ಅದೇ ಚೈತನ್ಯ ಅದೇ ಖುಷಿಯಿಂದ ಕೂತಿದ್ನಂತೆ. ಅವಾಗ ರಾಜನಿಗೆ ಆಶ್ಚರ್ಯ ತಡ್ಕೊಳಕ್ ಆಗ್ಲಿಲ್ವಂತೆ. ಅಲ್ಲಪ್ಪ, ಮರನೂ ಕಟ್ಸ್ಬಿಟ್ಟಿದೀನಿ ನಾನು, ಕಿಟಕಿಯಲ್ಲಿ ಏನೂ ಇಲ್ಲ, ನಿಂಗ್ ನೋಡಕ್ ಕೂಡ ಏನೂ ಇಲ್ಲ ಅಲ್ಲಿ, ಆದ್ರೂ ನೀನು ಖುಷಿ ಖುಷಿಯಾಗಿದೆಯಲ್ಲೋ, ಒಬ್ನೇ ಕೂತಿದೀಯಾ ಜೈಲಲ್ಲಿ, ಅವಾಗ್ಲೇ ಒಂದ್ ವಾರ ಮೇಲೆ ಆಯ್ತು ಅಂತ ಹೇಳದ್ನಂತೆ ರಾಜ. ಅವಾಗ ಅವ್ನ್ ಹೇಳದ್ನಂತೆ, ಕಿಟಕಿಯಲ್ಲಿ ಬೆಳಕ್ ಬರ್ತಾ ಇದೆ, ಹೊಟ್ಟೆಗೆ ಊಟ ಇದೆ, ನನ್ಗೇನ್ ಕಮ್ಮಿ ಆಗಿದೆ, ನನ್ನ ಹತ್ರ ನನ್ನ ಮನಸ್ಸಿದೆ, ನನ್ನ ಹತ್ರ ನನ್ನ ಆಲೋಚನೆಗಳಿದೆ, ನಾನ್ ಯೋಚನೆ ಮಾಡುವಂತ ಆಲೋಚನೆಗಳು ನನ್ನ ಹತ್ರನೇ ಇದೆ, ಅದ್ರ ಮೇಲೆ ನನ್ಗೆ ಕಂಟ್ರೋಲ್ ಇದೆ, ನನ್ಗೆ ಹಿಡ್ತಾ ಇದೆ, ಹಾಗೆ ನನ್ನ ಮನ್ಸಿನ ಮೇಲೂ ಒಳ್ಳೆ ಹಿಡ್ತಾ ಇದೆ, ನಾನು ಯಾರಿಗೂ ಕೆಟ್ಟದನ್ನ ಬಯಸಲ್ಲ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತಾನೆ ಅನ್ಕೊಂಡಿದೀನಿ, ನನ್ಗೇನಾಗತ್ತೆ, ಹೀಗಾಗಿ ನಾನು ಖುಷಿಯಾಗಿದ್ದೀನಿ, ನಾನ್ ಖುಷಿಯಾಗಿರೋದು ನನ್ನ ಕೈಯಲ್ಲೇ ಇದೆ, ಯಾರು ಅದನ್ನ ನನ್ನಿಂದ ಕಿತ್ಕೊಳಕ್ ಆಗಲ್ಲ, ಅದಕ್ಕೆ ನಾನು ಖುಷಿಯಾಗಿದ್ದೀನಿ ರಾಜರೇ ಅಂತ ಹೇಳದ್ನಂತೆ ನಾರಾಯಣ. ಆವಾಗ ರಾಜನ್ಗೆ ಪಶ್ಚಾತ್ತಾಪ ಆಯ್ತಂತೆ. ಅದ್ ಕೇಳ್ಬಿಟ್ಟು ರಾಜನ್ಗೆ ಅನ್ಸ್ತಂತೆ, ನಾನು ಈ ಊರಿನ ರಾಜ, ಆದ್ರೂ ನನ್ನ ಹತ್ರ ಒಂದು ನೆಮ್ಮದಿ ಅನ್ನೋದಿಲ್ಲ, ಒಂದು ಖುಷಿ ಅನ್ನೋದಿಲ್ಲ, ಒಂದು ಸುಖ ಸಂತೋಷ ಅನ್ನೋದಿಲ್ಲ, ಐಶ್ವರ್ಯ ಇದೆ, ಎಲ್ಲ ಇದೆ, ಒಂದು ಸಾಮಾನ್ಯ ಪ್ರಜೆಯುನು, ಒಂದು ಸಾಮಾನ್ಯ ಮನುಷ್ಯ, ಬಡವ, ಆದ್ರೂ ಎಷ್ಟು ಆನಂದ, ಎಷ್ಟು ನೆಮ್ಮದಿಯಿಂದ ಇದ್ದಾನೆ, ಎಷ್ಟು ಖುಷಿಯಾಗಿದ್ದಾನೆ. ಯಾಕಿದ್ರೆ ಅವನ್ ಮನಸ್ಸು ಅವನ್ ಹಿಡಿತದಲ್ಲಿದೆ, ಅವನ್ ಖುಷಿ ಪಡೋದು ಅವನ್ ಕೈಯಲ್ಲಿದೆ ಅಂತ ಅವನು ಅರ್ಥ ಮಾಡ್ಕೊಂಡು ರಾಜನಿಗೆ ಬುದ್ಧಿ ಬಂತಂತೆ. ಸೊ ಅವತ್ತಿನಿಂದ ರಾಜ ಆ ನಾರಾಯಣನ್ಗೆ ಒಂದು thank you ಹೇಳಿ ಪ್ರಜೆಗಳ ಹಿತದಲ್ಲಿ ರಾಜ್ಯನ ಚೆನ್ನಾಗಿ ಆಳಕ್ ಶುರು ಮಾಡಿದ್ನಂತೆ. ಇದು ಕತೆ. ಹಾಗೆ ನಮ್ ಜೀವನದಲ್ಲೂ ಸಮಸ್ಯೆಗಳಿರುತ್ತೆ, ಎಷ್ಟೋ ತರದ ಸಂದರ್ಭಗಳನ್ನ ನಾವು ಕಾನ್ಫ್ರಂಟ್ ಮಾಡೋ ಪರಿಸ್ಥಿತಿ ಇರುತ್ತೆ, ಎದುರಾಗುತ್ತೆ, ಚಾಲೆಂಜಿಂಗ್ ಸಿಚುವೇಶನ್ಸ್ ಎದುರಾಗುತ್ತೆ. ಆ ಟೈಮಲ್ಲಿ ನಮ್ಮ ಥಾಟ್ ಪ್ಯಾಟರ್ನ್ ಏನಿದೆ ಅದ್ರ ಬಗ್ಗೆ ಒಂದು ಸಣ್ಣ ಅರಿವು ನಮಗಿತ್ತು ಅಂದ್ರೆ ನಮ್ಮ ಆಲೋಚನೆಗಳು ನಮ್ಮ ಕೈಯಲ್ಲಿರುತ್ತೆ, ಒಳ್ಳೆ ಆಲೋಚನೆಗಳನ್ನ ಮಾಡ್ಬೋದು. ಎನಿ ಸಿಚುವೇಶನ್, ಎನಿ ಕಾಂಟೆಕ್ಸ್ಟ್ ಅದನ್ನ ನಾವು ಒಂದು ಪಾಸಿಟಿವ್ ಅಪ್ರೋಚ್ ಇಂದ ನೋಡಿದಾಗ ಸೊಲ್ಯೂಷನ್ ಸಿಗುತ್ತೆ. ಸೊಲ್ಯೂಷನ್ ಇಲ್ಲ ಅಂದ್ರೆ ಅದನ್ನ ಹೇಗ್ ಫೇಸ್ ಮಾಡ್ಬೋದು ಅನ್ನೋ ಧೈರ್ಯ ಕೊಡುತ್ತೆ, ಒಂದು ಕಾನ್ಫಿಡೆನ್ಸ್ ಕೊಡುತ್ತೆ, ಒಂದು ಆತ್ಮಸ್ಥೈರ್ಯ ಕೊಡುತ್ತೆ. ಟುವರ್ಡ್ಸ್ ಲೈಫ್ ಸದಾ ನಾವು ಪಾಸಿಟಿವ್ ಆಗಿ ಆಪ್ಟಿಮಿಸ್ಟಿಕ್ ಆಗಿದ್ರೆ ಎಲ್ಲವೂ ಸರಳವಾಗಿಡ್ಬೋದು. ಎಲ್ಲವನ್ನೂ ಫೇಸ್ ಮಾಡಿಕೊಂಡು we can keep things simple. ಆ ಪಾಸಿಟಿವ್ ಆಟಿಟ್ಯೂಡ್ ಒಂದು ನಮ್ಮದಾಗಿದ್ರೆ ಏನ್ ಬೇಕಾದ್ದನ್ನು ನಾವು ಸಾಧಿಸ್ಬೋದು. ಧೈರ್ಯಂ ಸರ್ವತ್ರ ಸಾಧನಂ. ಸೊ ಅದು ಧೈರ್ಯ ಕೊಡುತ್ತೆ ನಮ್ಗೆ ಒಂದು ಪಾಸಿಟಿವ್ ಆಟಿಟ್ಯೂಡ್ ಇದ್ದಾಗ. ಸೊ ಹ್ಯಾಪಿನೆಸ್ ಅನ್ನೋದು ಸ್ಟೇಟ್ ಆಫ್ ಮೈಂಡ್. ಖುಷಿಯಾಗಿರೋಕೆ ಯಾವ ಕಾರಣನೂ ಬೇಕಾಗಿಲ್ಲ. You need not have to find reason. ನಾವು ಯೋಚನೆ ಮಾಡೋ ರೀತಿ ಒಂದು ನಮ್ಮ ಕೈಯಲ್ಲಿದ್ರೆ ಸಾಕು. ಖುಷಿಯಾಗಿರೋಕೆ ನಾವು ಡಿಸೈಡ್ ಮಾಡಿದ್ರೆ we can be happy, ಖುಷಿಯಾಗಿರಬಹುದು. ಕತೆ ಬಗ್ಗೆ ನಿಮ್ಗೆ ಹೆಂಗನ್ಸ್ತು ಕಾಮೆಂಟ್ ಅಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಖುಷಿಯಾಗಿರಿ. Take care, stay happy, bye.